ಸರ್, ಇದು ಭೂಮಿ ಅಲ್ಲ, ಇದು ಬಂಗಾರ ಇದ್ದಂಗೆ. ನೋಡಿ, ಈ ಬಂಗಾರಕ್ಕೆ ವಾರಸ್ದಾರ ಈ ಕಲ್ಲು ಮತ್ತೆ ಈ ತಂತಿ. ಈ ತರ ನೀವು ಪೆನ್ಸಿಂಗ್ ಮಾಡಿಸ್ಕೊಬಿಟ್ರೆ ನಿಮ್ಮ ಬಂಗಾರ ಯಾವತ್ತೂ ನಿಮ್ಮ ಹತ್ರ ಸೇಫ್ಟಿ ಇದ್ದಂಗೆ ಇರುತ್ತೆ.
ಅಣ್ಣ, ನನ್ನ ಹೆಸರು ಚಿಕ್ಕಣ್ಣ. ನಾವು ಬೆಳಿಗ್ಗೆ 6 ಗಂಟೆಗೆ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲ 7 ಗಂಟೆ ಆಗ್ಬೇಕು. ಕೈ ಕಾಲು ಮೈ ನೋವು ಕೆತ್ತಿದ್ರೆ ಕೆಲಸ ಬಿಡಲ್ಲಣ್ಣ. ಕೆಲಸ ಮಾತ್ರ ನೀಟಣ್ಣ, ಕೆಲಸ ಮಾತ್ರ ಫಾಸ್ಟ್ ಅಣ್ಣ. ಯಾವುದೇ ಮೂಲೆಯಲ್ಲಿ ನಿಮ್ ಜಗತ್ತಿನಲ್ಲಿ ಇದ್ರೆ ಫೋನ್ ಮಾಡೋಣ ನಮಗೆ, ನಾವೇ ಬಂದ್ ಮಾಡಿಕೊಟ್ಟು ಹೋಗೋಣ.
ಸರ್, ನೀವು ಡಾಕ್ಟರ್, ಇಂಜಿನಿಯರ್, ಲಾಯರ್ ಆಗಿರ್ತೀರಾ, ಆದ್ರೆ ನೀವು ಜಮೀನ್ ತಕೊಂಡು ಎಲ್ಲೋ ಇರ್ತೀರಾ ಪಾಪ. ಆದ್ರೆ ಈ ಜಮೀನಿಗೆ ಯಾರು ಕಾವಲಿರಲ್ಲ. ಆದ್ರೆ ಈ ತರ ಫೆನ್ಸಿಂಗ್ ಮಾಡಿಸ್ಕೊಬಿಟ್ರೆ ಯಾವುದೇ ರೀತಿ ಟೆನ್ಷನ್ ಇರಲ್ಲ ನಿಮ್ಗೆ. ಯಾವಾಗ ಬಂದ್ರು ನಿಮ್ ಭೂಮಿ ಭೂಮಿ ತರ ಉಳಿದಿರುತ್ತೆ. ಸರ್, ಇದು ಚಂದ್ರಪಟ್ಟಣ, ಇದು ಚಂದ್ರಪಟ್ಟಣದಲ್ಲಿ ನಡೀತಾ ಇರೋ ಕೆಲಸ ನೋಡಿ. ಈ ತರ ಟೀಮ್ ಮಾಡ್ಕೊಂಡು ನಾವು ಚಂದ್ರಪಟ್ಟಣದಲ್ಲಿ ಈ ಕೆಲಸ ಮಾಡ್ಕೊಡ್ತಾ ಇದೀವಿ. ಹೈಕೋರ್ಟ್ ಲಾಯರ್ ಅವರು, ಬಟ್ ಏನು ಅಂದ್ರೆ ಅವರು ಪಾಪ ಇಲ್ಲಿ ಬಂದು ನೋಡ್ಕೊಳಕ್ ಆಗಲ್ಲ ಅನ್ಬಿಟ್ಟು ಈ ತರ ಸಿಬ್ಬಂದಿ ಮಾಡ್ಕೊಂಡು ಕೆಲಸನ ಕಂಪ್ಲೀಟ್ ಮಾಡ್ಕೊಡ್ತಾ ಇದೀವಿ. ಸರ್ ನೋಡಿ, ಇದೇ ಹಸ ಇಲ್ಲಿ ಕಾಣ್ತಾ ಇರೋದೇ ತಂತಿ ಬೇಲಿ. ಇದನ್ನ ನೋಡಿ, ಈ ತರ ತಂತಿ ಬೇಲಿ ಮಾಡಿಸ್ಕೊಬಿಟ್ರೆ ನಿಮ್ಗೆ ಯಾವುದೇ ರೀತಿ ಪಾಪ ಹಸುಗಳು ಬಂದು ಒಳಗಡೆ ಮೇಯಕ್ ಚಾನ್ಸ್ ಇಲ್ಲ. ನಿಮ್ಮ ಬೆಳೆನ ನೀವು ಕಾಪಾಡ್ಕೋಬಹುದು ಈ ತರ ತಂತಿ ಬೇಲಿ ಮಾಡಿಸ್ಕೊಬಿಟ್ರೆ.
ಸರ್, ಇಡೀ ಕರ್ನಾಟಕದಲ್ಲಿ ಯಾವುದೇ ಒಂದು ಭಾಗದಲ್ಲಿ ನಿಮ್ಗೆ ನಿಮ್ಮ ಜಮೀನ್ಗೆ ಸೇಫ್ಟಿ ಮುಳ್ತಂತಿ ಬೇಕು ಅಂತಂದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ.
ನಮಸ್ಕಾರ, ನಮ್ಮ ಹೆಸರು ವೆಂಕಟೇಶ್ ಅಂತ. ನೋಡಿ, ಈ ತರ ಫೆನ್ಸಿಂಗು ತಂತಿ ವರ್ಕು ಏನೇ ಆಗಿದ್ರು, ಜಾಲರಿ ಮತ್ತೆ ಮೆಶು ಏನೇ ಆಗಿದ್ರು ನಮ್ಮ ಕಡೆಯಿಂದ ಸಂಪರ್ಕಿಸಿ, ನಿಮಗೆ ಈ ತರ ಕೆಲಸ ಮಾಡ್ಕೊಡ್ತೀವಿ. ಸರ್, ಕಲ್ಲು ಸರ್ ನೋಡಿ, ಇದು 7 ಅಡಿ ಕಲ್ಲು. 7 ಅಡಿ ಕಲ್ಲು ಏನು ಅಂದ್ರೆ 5 ಅಡಿ ಅಗಲ ಇರುತ್ತೆ, 4 ಇಂಚ್ ದಪ್ಪ ಇರುತ್ತೆ. ಬಟ್ ಏನು ಅಂದ್ರೆ ಈ ಕಲ್ಲು, ಈ ಹಸಿ ಕಲ್ಲು ಇದು. ಈ ಹಸಿ ಕಲ್ಲು ಯಾವುದೇ ಕಾರಣಕ್ಕೂ ಮುರಿದೋಗಕ್ಕಾಗಲ್ಲ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಸುಟ್ಟು ಕಲ್ಲುಗಳು ಹಾಕ್ತಾರೆ, ಅವು ಕೈಯಲ್ಲಿ ಸುಮ್ನೆ ಹಿಂಗಂದ್ರೆ ಸಾಕು ಮುರಿದೋಯ್ತವೆ. ನಾವು ಕೈಯಲ್ಲೆಲ್ಲ ಸರ್, ಇದನ್ನ ಕಾಲಲ್ಲಿ ಹೋದ್ರು ಮುರಿದೋಗಲ್ಲ ಇದು. ಈ ತರ ಇರುತ್ತೆ ಈ ಕಲ್ಲು. ಈ ಕಲ್ಲುಗಳು ನಾವ್ ಏನಕ್ಕೆ ಇದೇ ನಾವು ಸೆಲೆಕ್ಷನ್ ಕಲ್ಲುಗಳು ಹಾಕೋದು ಅಂತಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ತರ ಬಾರ್ಡರ್ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಈ ತರ ಡಬಲ್ ಕಲ್ಲು ಹಾಕ್ಬಿಟ್ಟು ಇದನ್ನ ಇಲ್ಲಿ ಸಪೋರ್ಟ್ ಕಲ್ಲು ಒಂದ್ ಕಲ್ಲು ಕಟ್ಟಿರ್ತೀವಿ. ಏನಕ್ಕೆ ಅಂದ್ರೆ ಇದು ಪೂರ್ತಿ ಈ ಮೂಲೆಯಿಂದ ಆ ಮೂಲೆ ಗಂಟ ಲಾಸ್ಟ್ ಗಂಟ ಒಂದೇ ಬಿಗಿ ಇರ್ಬೇಕು. ಇದೇನಾದ್ರು ಸ್ವಲ್ಪ ಲೂಸ್ ಆಗ್ಬೇಕು ಅಂತಂದ್ರೆ ಕಾರಣ ಮತ್ತೆ ಇಲ್ಲಿ ಸಪೋರ್ಟ್ ಕಲ್ ಕೊಟ್ಟಿರ್ಬಾರ್ದು. ಕೊಟ್ಟಿಲ್ಲ ಅಂತಂದ್ರೆ ಈ ತರ ಆಗುತ್ತೆ. ಕೊಡ್ಲೇಬೇಕು, ಈ ತರ ಕಲ್ಲು ಸಪೋರ್ಟ್ ಕೊಡ್ಲೇಬೇಕು. ಕೊಟ್ಟಿಲ್ಲ ಅಂತಂದ್ರೆ ತುಂಬಾ ತೊಂದರೆ ಆಗುತ್ತೆ, ನಾವು ಕೆಲಸ ಮಾಡಿದ್ದು ವೇಸ್ಟ್ ಆಗುತ್ತೆ.
ನಾವು ಫೆನಿಸಿಂಗ್ ಮಾಡೋದ್ರಾಗ ಭಾರಿ ಫೇಮಸ್. ಕರ್ನಾಟಕದಾಗ ಯಾವ ಮೂಲೆಗೆ ಇದ್ರು ನಾವು ಈ ಕೆಲಸ ಮಾಡಿಕೊಡ್ತೀವಿ. ನೋಡ್ರಿ, ಕಲ್ಲು ಕಲ್ಲು ನಿಮ್ ಭೂಮಿನ ಹೆಂಗ ಭದ್ರವಾಗಿರುತ್ತೆ ಕೆಲಸ ಮಾಡಿಸಿದ್ರೆ, ಬಂದೋಬಸ್ತ್ ಇರ್ತಾ. ದಯವಿಟ್ಟು ಯಾವ್ದೇ ಮೂಲೆಯಲ್ಲಿದ್ರಿ ನಮ್ಮನ್ನ ಕಮಿಟ್ ಮಾಡ್ರಿ, ನಾವು ಮಾಡಿಕೊಡ್ತೀವಿ.
ತಂತಿ ಸರ್, ಇದು ಟಾಟಾ ತಂತಿ, 100 GSM ಇರುತ್ತೆ. ಬಟ್ ಏನು ಅಂದ್ರೆ ಇದು ತಂತಿ ನಾನಾ ರೀತಿಯಲ್ಲ ಇದೆ. ಟಾಟಾ ಇದೆ, ಮತ್ತೆ ಜಮ್ಮು ಸ್ಟೀಲ್ ಇದೆ, ಮತ್ತೆ ಮೈಕನ್ ಇದೆ. ನಿಮಗೆ ಯಾವ ತರ ಕ್ವಾಲಿಟಿ ತಂತಿ ಬೇಕೋ ಆ ತರ ಎಲ್ಲ ಮಾಡ್ಕೊಡ್ತೀವಿ. ಬಟ್ ಏನು ಅಂದ್ರೆ ಜಾಸ್ತಿ ನಾವು ಟಾಟಾ ತಂತಿನೇ ಜಾಸ್ತಿ ಹಾಕೊಡೋದು. ಟಾಟಾ ತಂತಿ ಏನಕ್ಕೆ ಹಾಕ್ತಿವಿ ಅಂದ್ರೆ ಇದು ಜಾಸ್ತಿ ತುಕ್ಕಿಡಿಯಕ್ ಹೋಗಲ್ಲ. ಏನು ಏನು ಅಮ್ಮಮ್ಮ ಅಂದ್ರೆ ಒಂದು 20-25 ವರ್ಷದ ಗಂಟ ಇದು ತುಕ್ಕಿಡಿಯೋ ಚಾನ್ಸಸ್ಸೇ ಇಲ್ಲ. ಇದು ಜಿಂಕ್ ಕೋಟೆಡ್ ಆಯಿಲ್ ಮಿಕ್ಸಿಂಗ್ ಇರುತ್ತೆ. ಮತ್ತು ಇದ್ರ ಮೇಲೆ ನೀರ್ ಬಿದ್ರೂ ಜಾರ್ಕೊಬಿಡುತ್ತೆ. ಬೇರೆ ತಂತಿ ಯಾವ್ದು ಹಾಕ್ಸಿದ್ರು ಸ್ವಲ್ಪ ನೀರ್ ನಿಂತು ತುಕ್ಕಿಡ್ಕೊಂಡು ಬೇಗ ಕಟ್ಟಾಗ್ಬಿಡುತ್ತೆ. ಈ ತರ ಟಾಟಾ ತಂತಿ ಹಾಕ್ಸ್ಕೊಂಡ್ರೆ ಯಾವುದೇ ರೀತಿ ತೊಂದರೆ ಇಲ್ಲ. ನೋಡಿ, ಮುಳ್ಳು ಎಷ್ಟೆಷ್ಟು ಹತ್ರ ಇರುತ್ತೆ. ಬೇರೆ ತಂತಿಗಳಿಗೆ ಈ ತರ ಹತ್ರ ಮುಳ್ಳು ಬರಲ್ಲ. ಈ ತರ ಮುಳ್ಳು ಇದ್ಬಿಟ್ರೆ ಈ ತರ ಯಾರು ಕಳ್ಳರು ಹತ್ತೋಕು ಇಳಿಯೋಕು ತುಂಬಾ ಹಿಂಸೆ ಆಗುತ್ತೆ, ಚುಚ್ಚುತ್ತೆ ಅವ್ರಿಗೆ. ಈ ತರ ತಂತಿ ಇರ್ಬೇಕು. ಈಗ ನಾವೇನಕ್ಕೆ ಅಂದ್ರೆ ಇದೇ ತರ ತಂತಿ ಹಾಕೋದು, ಇದೇ ಕ್ವಾಲಿಟಿ ತಂತಿ ಹಾಕೋದು ಯಾಕೆಂದ್ರೆ ತುಂಬಾ ಬಾಳಿಕೆ ಬರುತ್ತೆ. ಅದರಿಂದ ಆ ನಂಬಿಕೆ ಮೇಲೆ ನಾವು ಈ ಟಾಟಾ ತಂತಿ ಹಾಕ್ತಿವಿ. ನಾವು ಹೆಚ್ಚು ಕಮ್ಮಿ ಇದನ್ನ 15 ವರ್ಷದಿಂದ ಹಾಕಿದೀವಿ ಈ ತಂತಿನ. ಬಟ್ ಎಲ್ಲೂ ಹೆಚ್ಚು ಕಮ್ಮಿ ಈಗಾಗ್ಲೇ 15 ವರ್ಷದಿಂದ ತುಕ್ಕು ಹಿಡ್ದದೆ ಅಂತ ನಮ್ಗೆ ಯಾವ್ದೇ ರೀತಿ ಕಂಪ್ಲೇಂಟ್ ಬಂದಿಲ್ಲ ತಂತಿದು.
ಸರ್, ಇಡೀ ಕರ್ನಾಟಕದಲ್ಲಿ ಯಾವುದೇ ಒಂದು ಭಾಗದಲ್ಲಿ ನಿಮ್ಗೆ ನಿಮ್ಮ ಜಮೀನ್ಗೆ ಸೇಫ್ಟಿ ಮುಳ್ತಂತಿ ಬೇಕು ಅಂತಂದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ.